ತಮ್ಗೆಲ್ರಿಗೂ ನಮಸ್ಕಾರ. ಗ್ರಾಮೀಣ ಭಾಗದ ವ್ಯವಸ್ಥೆ, ಅಭಿವೃದ್ಧಿ ಕಾರ್ಯ ಇತ್ಯಾದಿ ವಿಚಾರಗಳಲ್ಲಿ ನಾವು ಬಂದಾಗ ಗ್ರಾಮೀಣ ಭಾಗದತ್ತ ಇವತ್ತು ನಡೀತಕ್ಕಂಥ ಅಭಿವೃದ್ಧಿ ಕಾರ್ಯ, ಭ್ರಷ್ಟಾಚಾರತೆ ಇತ್ಯಾದಿ ಚಟುವಟಿಕೆಗಳ ಬಗ್ಗೆ ತಾವೆಲ್ಲರೂ ನೋಡ್ತಾನೆ ಇದ್ರಿ. ಈಗ ನಮ್ಮ ಜೊತೆಗೆ ಏನಂದ್ರೆ ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತಿ ಸದಸ್ಯರ ಕ್ಷೇಮಾಭಿವೃದ್ಧಿ ಸಂಘದ ರಾಜ್ಯಾಧ್ಯಕ್ಷರು ನಮ್ಮ ಜೊತೆಗಿದ್ದಾರೆ. ಬನ್ನಿ, ಈ ಒಂದು ಗ್ರಾಮ ಪಂಚಾಯತಿಗಳ ವಿಚಾರವಾಗಿ ನಾವು ತಿಳ್ಕೊಳ್ಳೋದಕ್ಕಿಂತ ಮುಂಚೆ ಈ ಸಂಘಟನೆ ಮತ್ತು ಅವರ ಒಂದು ಸ್ವಪರಿಚಯ ನಮ್ಮ ಆ, ಅವ್ರ ಕಡೆಯಿಂದ ನಾವು ತಿಳ್ಕೊಂಬರೋಣ ಬನ್ನಿ. ಸರ್ ನಮಸ್ತೆ ಸರ್ ತಮಗೆ. ಸರ್, ಇವತ್ತು ತಮ್ಮ ಸ್ವಪರಿಚಯ ಹಾಗೂ ತಮ್ಮ ಸಂಘಟನೆಯ ಒಂದು ಹಿನ್ನೆಲೆ ಬಗ್ಗೆ ನಮ್ಮ ವೀಕ್ಷಕರಿಗಾಗಿ ತಿಳಿಸ್ಕೊಡಿ.
ಎಲ್ರಿಗೂ ನಮಸ್ಕಾರ. ನಮ್ಮ ಹೆಸರು ಸಣ್ಣಕ್ಕಿ ಲಕ್ಷ್ಮಣ ಅಂತ ಹೇಳಿ, ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯಿತಿ ಸದಸ್ಯರ ಕ್ಷೇಮಾಭಿವೃದ್ಧಿ ಸಂಘದ ರಾಜ್ಯಾಧ್ಯಕ್ಷರು ನಾವು. ನಮ್ಮ ಒಂದು ಸಂಘಟನೆ ಆ, ಕಳೆದ ವರ್ಷ ಹನ್ನೊಂದನೇ ತಿಂಗಳಲ್ಲಿ ಪ್ರಾರಂಭ ಆಗಿದೆ. ಆ, ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯಿತಿ ಸದಸ್ಯರ ಕ್ಷೇಮಾಭಿವೃದ್ಧಿ ಸಂಘ ಪ್ರಾರಂಭವಾಗಿ ಕೆಲವೇ ತಿಂಗಳುಗಳು ಕಳೆದಿದ್ರು ಕೂಡ ಆ ಒಂದು ಕೆಲವೇ ತಿಂಗಳಲ್ಲಿ ಆ ಒಂದು ರಾಜ್ಯದ ಇತಿಹಾಸದಲ್ಲಿ ನಡೆದೇ ಇರ್ತಕ್ಕಂಥ ಒಂದು ಆ ಕೆಲಸಗಳನ್ನ, ಕಾರ್ಯಗಳನ್ನ ನಾವು ಮಾಡ್ಕೊಂಡು ಬಂದಿದ್ದೇವೆ. ಆ ಕೆಲವೇ ದಿನಗಳ ಹಿಂದೆ ಆಗಸ್ಟ್ ಹತ್ತೊಂಬತ್ತನೇ ತಾರೀಕು ಒಂದು ವಿಧಾನ ಪರಿಷತ್ ಸದಸ್ಯರ ಆ, ಒಟ್ಟಿಗೆ ಒಂದು ಸಂಘಟನೆ ಆ, ಮಾತುಕತೆ ನಡೆಸಿದೆ ಅಂದ್ರೆ ಅದು ರಾಜ್ಯದಲ್ಲಿ ಮೊಟ್ಟ ಮೊದಲ ಒಂದು ಆ, ಸಭೆ ಅಂತ ಹೇಳ್ಬೋದು.
ಹ್ಮ್ ಹ್ಮ್ ಹ್ಮ್
ಆ ಈ ಒಂದು ಸಭೆ ಮುಂದಿನ ದಿನಗಳಲ್ಲಿ ಹಾಗೆ ನಿರಂತರವಾಗಿ ಆ, ಬೆಳಗಾವಿ ಅಧಿವೇಶನದಲ್ಲೂ ಕೂಡ ಒಂದು ಸಭೆಯನ್ನ ನಾವು ಆ, ಎಲ್ಲಾ ವಿಧಾನ ಪರಿಷತ್ ಸದಸ್ಯರೊಂದಿಗೆ ಮಾಡಬೇಕು ಅಂತ ಅನ್ಕೊಂಡಿದ್ದೇವೆ. ಆ ವಿಧಾನ ಪರಿಷತ್ ಸದಸ್ಯರೇನಿದ್ದಾರೆ, ಆ ಸದಸ್ಯರು ಗ್ರಾಮ ಪಂಚಾಯತಿ ಸದಸ್ಯರಿಂದ ಚುನಾಯಿತರಾಗಿರ್ತಾರೆ.
ಹ್ಮ್ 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 ಹ್ಮ್
ಆ ಇಲ್ಲಿಯವರೆಗೂ ರಾಜ್ಯದಲ್ಲಿ ಕೆಲವೇ ಕೆಲವು ವಿಧಾನ ಪರಿಷತ್ ಸದಸ್ಯರು ಗ್ರಾಮ ಪಂಚಾಯತಿ ಸದಸ್ಯರ ಒಂದು ಆ ಅಳಲನ್ನ, ನೋವನ್ನ ಕೇಳ್ತಾ ಇದ್ರು. ಆದ್ರೆ ಈಗ ಆಗಿಲ್ಲ.
ಹ್ಮ್
ಆ ತುಂಬಾ ಜನ ವಿಧಾನ ಪರಿಷತ್ ಸದಸ್ಯರು ಹೆಚ್ಚು ಒಂದು ಒಲವನ್ನ ಗ್ರಾಮ ಪಂಚಾಯತಿ ಸದಸ್ಯರ ಸಮಸ್ಯೆಗಳ ಕಡೆ ಗಮನ ಹರಿಸ್ತಾ ಇದ್ದಾರೆ. ಅದಕ್ಕೆ ಒಂದು ಉದಾಹರಣೆ ಕಳೆದ ವರ ಕಳೆದ ತಿಂಗಳು ನಡೆದಂತ ಒಂದು ವಿಧಾನಮಂಡಲದಲ್ಲಿ ನಡೆದಂತ ಒಂದು ಸಭೆ ಅಂತ ಹೇಳ್ಬೋದು. ಆ, ಇಪ್ಪತ್ತೈದಕ್ಕೂ ಇಪ್ಪತ್ತೈದು ಜನನು ಸದಸ್ಯರು ಇವತ್ತು ಬೆಳಗಾವಿ ಅಧಿವೇಶನಕ್ಕೂ ಮುಂಚೆ ಅಧಿವೇಶನದ ಸಂದರ್ಭದಲ್ಲಿ ಒಂದು ಸಭೆಯನ್ನ ಕರೆಯೋರೊಟ್ಟಿಗೆ ಆ, ನಿಮ್ಮ ಸಂಘಟನೆ ಮುಖಾಂತರ ಏನೆಲ್ಲ ಬೇಡಿಕೆಗಳನ್ನ ನಮ್ಮ ಒಂದು ರಾಜ್ಯ ಸರ್ಕಾರಕ್ಕೆ ಇಡ್ತೀರಿ, ಆ, ಅದನ್ನ ನಾವು ಮನಗಂಡು ರಾಜ್ಯ ಸರ್ಕಾರವನ್ನ ಮನವೊಲಿಸುವ ಮುಖಾಂತರ ಬೇಡಿಕೆಗಳನ್ನು ಈಡೇರಿಸ್ತೀವಿ ಅಂತ ಹೇಳಿದ್ದಾರೆ.
ಹ್ಮ್
ಆ ಒಂದು ನಮ್ಮ ಒಂದು ಮೊದಲ ಹೆಜ್ಜೆ, ಆ ಕ್ಷೇಮಾಭಿವೃದ್ಧಿ ಸಂಘದ ಮೊದಲ ಹೆಜ್ಜೆ ಅದೇ ಅಂತ ಹೇಳ್ಬೋದು.
ಹ್ಮ್ ಸರ್, ತಾವು ಬೇಡಿಕೆಗಳ ಬಗ್ಗೆ ತಾವು ಮಾತಾಡಿದ್ರಿ. ಸರ್, ಬೇಡಿಕೆಗಳ ವಿಚಾರದಲ್ಲಿ ಬಂದ್ರೆ ಇವತ್ತು ಗ್ರಾಮ ಪಂಚಾಯತಿ ಸದಸ್ಯರ ಬೇಡಿಕೆ ಆಗಿರ್ಬೋದು, ಆ, ಏನ್ ಸಿಬ್ಬಂದಿಗಳ ಬೇಡಿಕೆ ಮಾತ್ರ ಈಡೇರ್ತಾ ಇದೆ, ಗ್ರಾಮೀಣ ಜನರ ಬೇಡಿಕೆಗಳನ್ನ ಈಡೇರ್ತಾ ಇಲ್ಲ ಅಂತ ಅನ್ನೋದು ಒಂದೊಂದ್ ಕಡೆ ಚರ್ಚೆ ಇದೆ ಸರ್.
ಈಗ ನಾವು ನೀವು ಕೇಳೋದ್ರಲ್ಲಿ ಏನು ತಪ್ಪಿಲ್ಲ, ಸರಿ ಇದೆ. ಬಟ್ ನಿಮಗೆ ಅದು ವಿಷಯ ಗೊತ್ತಿಲ್ಲ ಅನ್ಕೊಂತೀವಿ. ಯಾಕೆಂದ್ರೆ ನಮ್ಮ ಬೇಡಿಕೆಗಳಲ್ಲಿ ಮೊಟ್ಟ ಮೊದಲನೇದಾಗಿ ನಾವು ಗ್ರಾಮಗಳ ಅಭಿವೃದ್ಧಿಯ ಕಡೆ ನಾವು ಹೆಚ್ಚು ಒತ್ತು ಕೊಟ್ಟಿದ್ದೇವೆ ವಿನಃ ಯಾವುದೇ ರೀತಿಯ ಆ, ಗ್ರಾಮ ಪಂಚಾಯತಿ ಸದಸ್ಯರಿಗೆ ಮಾತ್ರ ಒಳ್ಳೇದಾಗ್ಬೇಕು ಅಂತ ನಾವು ಯಾವುದೇ ಯೋಚನೆ ಮಾಡಿಲ್ಲ.
ಹ್ಮ್
ಇಲ್ಲಿ ಆ, ಒಂದು ಉದಾಹರಣೆಗೆ ಹೇಳ್ಬೇಕು ಅಂದ್ರೆ ಆ, ಕೇಂದ್ರ ಸರ್ಕಾರದಿಂದ ಹದಿನೈದು ಹಣಕಾಸು ಯೋಜನೆಯಲ್ಲಿ ಅನುದಾನ ಬರುತ್ತೆ.
ಹ್ಮ್
ಆ ಅನುದಾನದಲ್ಲಿ ಎಕ್ಸಾಂಪಲ್ ಆಗಿ ಹೇಳ್ತಾ ಇದ್ದೀವಿ, ಎಸ್ಕ್ರೋ ಖಾತೆ, ಸಿಬ್ಬಂದಿ ವೇತನ ಅಂತೇಳಿ ಅದರಲ್ಲೇ ಹೋಗ್ತಾ ಇದೆ.
ಹ್ಮ್ ಹ್ಮ್
ಈಗ ಆಕ್ಚುಲಿ ಒಂದು ಅನುದಾನ ಆ, ಯಾವ್ದದು ಆ ಅದ್ರ ಹೆಸರು ಏನಿದೆ ಸರ್, ಶಾಸನಬದ್ಧ ಅನುದಾನ ಅಂತ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಅದ್ರಲ್ಲಿ ಏನಾಗ್ತಾ ಇದೆ, ಆಕ್ಚುಲಿ ಅದು ಶಾಸನಬದ್ಧ ಅನುದಾನ ನಮ್ಮ ಗ್ರಾಮಗಳಿಗೆ ಬಳಕೆ ಆಗ್ಬೇಕಾಗಿತ್ತು.
ಹ್ಮ್
ಅಲ್ಲಿ ಏನಾಗ್ತಾ ಇದೆ, ಸಿಬ್ಬಂದಿ ಖಾತೆಗೆ ಎಸ್ಕ್ರೋ ಖಾತೆಗೆ ಹೋಗ್ತಾ ಇದೆ.
ಹ್ಮ್
ಅದರಲ್ಲಿ ಮನವಿ ಮಾಡಿದ್ದೇವೆ ನಾವು, ಏನಂತ ಹೇಳಿ, ಶಾಸನಬದ್ಧ ಅನುದಾನವನ್ನ ಆ, ನೀವು ಗ್ರಾಮ ಪಂಚಾಯಿತಿ ಒಂದು ಗ್ರಾಮಗಳ ಅಭಿವೃದ್ಧಿಗೆ ಬಳಕೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು, ಸಿಬ್ಬಂದಿಗಳಿಗೆ ನೀವು ಸಪರೇಟ್ ಆಗಿ ಒಂದು ಸಿಬ್ಬಂದಿ ವೇತನವನ್ನು ಕೊಡಬೇಕು, ಹಾಗೂ ಗ್ರಾಮಗಳಲ್ಲಿ ಬಳಕೆ ಆಗ್ತಕ್ಕಂಥ ಒಂದು ಕರೆಂಟ್ ಏನಿದೆ, ನೀ ನೀರಿನ ನೀರು ಕುಡಿಯೋ ನೀರಿಗೆ ಬಳಕೆ ಮಾಡ್ತೀವಲ್ವಾ, ಆ ಕರೆಂಟ್ ಏನಿದೆ ಆ ಕರೆಂಟನ್ನ ಕರೆಂಟಿನ ಒಂದು ಬಿಲ್ಲನ್ನ ಸರ್ಕಾರವೇ ಭರಿಸಬೇಕು ಅಂತ ನಾವು ಕೇಳಿದ್ದೇವೆ.
ಹ್ಮ್ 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 ಹ್ಮ್
ಇದು ಗ್ರಾಮಗಳ ಅಭಿವೃದ್ಧಿ ಅಲ್ವಾ ನಾವು ಕೇಳಿರೋದು, ಆ ಥರ.
ಹ್ಮ್
ಆಮೇಲೆ ಇಲ್ಲಿ ಏನಾಗ್ತಾ ಇದೆ, ಆ ಗ್ರಾಮ ಪಂಚಾಯಿತಿಯಲ್ಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನಡೀತಕ್ಕಂಥ ಗ್ರಾಮ ಸಭೆಗಳೇನಿದಾವೆ, ಆ ಆ ಗ್ರಾಮ ಸಭೆಗಳಲ್ಲಿ
ಹ್ಮ್ ಹ್ಮ್
ಮಹಿಳಾ ಗ್ರಾಮ ಸಭೆ, ಮಕ್ಕಳ ಗ್ರಾಮ ಸಭೆ, ಇನ್ನಿತರ ಹಲವು ಗ್ರಾಮ ಸಭೆಗಳು ನಡೀತವೆ.
ಹ್ಮ್
ಆ ಸಭೆಗಳನ್ನ ನೀವು ನಡೆಸೋದಕ್ಕಿಂತ ಹೆಚ್ಚಾಗಿ ಆ ಮಹಿಳಾ ಗ್ರಾಮ ಸಭೆ, ಮಕ್ಕಳ ಗ್ರಾಮ ಸಭೆ, ಆಮೇಲೆ ಇದು ಇನ್ನಿತರ ಏನ್ ಗ್ರಾಮ ಸಭೆಗಳಿದಾವೆ ಅವನ್ನೆಲ್ಲ ಒಟ್ಟಿಗೆ ಮಾಡಿ ಎಲ್ಲರೂ ಒಂದೇ ಕಡೆ ಸೇರಿ, ಮಕ್ಕಳು, ಮಹಿಳೆಯರು, ಸಾರ್ವಜನಿಕರು ಎಲ್ಲರೂ ಸೇರಿ ಅಲ್ಲಿ ಅಜೆಂಡೆಗಳ ಇಟ್ಗಳನ್ನು ಅಜೆಂಡೆಗಳನ್ನು ಇಟ್ಕೊಳ್ಳೋದ್ರ ಮುಖಾಂತರ ಗ್ರಾಮ ಸಭೆಗಳನ್ನು ಮಾಡಿದ್ರೆ ಆ ಎಲ್ಲರೂ ಕ್ರೋಢೀಕರಿಸಿ ಜನಸಂಖ್ಯೆನೂ ಜಾಸ್ತಿ ಆಗುತ್ತೆ, ಎಲ್ಲರ ಸಮಸ್ಯೆನೂ ಒಂದು ಕಡೆ ಬಂದು ಸೇರುತ್ತೆ, ಎಲ್ಲರದು ಸಮಸ್ಯೆಗಳು ಎಲ್ಲರಿಗೂ ಅರ್ಥ ಆಗುತ್ತೆ ಅನ್ನುವಂಥದ್ದು ನಾವೊಂದು ಮನವಿಯನ್ನ ಕೊಟ್ಟಿದ್ದೇವೆ.
ಹ್ಮ್ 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 ಹ್ಮ್
ನಂತರ ಏನಾಗ್ತಾ ಇದೆ, ಇನ್ನೊಂದು ವಿಚಾರ, ಆ ಗ್ರಾಮಗಳ ಅಭಿವೃದ್ಧಿ ವಿಚಾರದಲ್ಲಿ ಈಗ ಕೆ ಡಿ ಪಿ ಸಭೆಗಳು ಅಂತಂದೇಳಿ ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ನಡೀತವೆ. ಆ ಸಂದರ್ಭದಲ್ಲಿ ಆ ಪ್ರಗತಿ ಪರಿಶೀಲನಾ ಸಭೆ ಅಂತ ನಿಮಗೆ ಗೊತ್ತಿರುತ್ತೆ ಅದು.
ಹ್ಮ್ ಹ್ಮ್ ಓಕೆ.
ಆ ಆ ಸಭೆಗಳ ಒಂದು ಇದು ಇದನ್ನ ಗ್ರಾಮ ಪಂಚಾಯತಿ ಸದಸ್ಯರನ್ನು ಅಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಮಾಡಿಕೊಡಿ.
ಹ್ಮ್ ಹ್ಮ್ ಹ್ಮ್
ಗ್ರಾಮ ಪಂಚಾಯತಿ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲರನ್ನೂ ಸೇರಿಸ್ಕೊಂಡು ನೀವು ಸಭೆಗಳು ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ರೆ ಆ ತುಂಬಾ ಒಳ್ಳೇದಾಗತ್ತೆ. ನಂತರ ಅಲ್ಲಿ ಏನಾಗುತ್ತೆ, ಗ್ರಾಮಗಳ ಒಂದು ಸಮಸ್ಯೆಗಳನ್ನ ಪಟ್ಟಿ ಮಾಡ್ಕೊಂಡು ಅದಕ್ಕೆ ಅನುದಾನವನ್ನ ಒದಗಿಸುವಂತ ಕೆಲಸ ಮಾಡಿ ಅಂತೇಳಿ ನಾವು ಕೇಳಿದ್ದೇವೆ.
ಸರ್, ಈ ಒಂದು ವಿಚಾರದಲ್ಲಿ ಬಂದ್ರೆ ಆ
ಎತ್ತಿಡು ಅದನ್ನ, ಸೌಂಡ್ ಮಾಡ್ಬೇಡ, ಎತ್ತಿಡು.
ಸರ್, ತಾವು ಏನಂದ್ರೆ ಇವತ್ತು ಎಜುಕೇಟೆಡ್, ಇವತ್ತು ಶಿಕ್ಷಣವಂತರಾಗಿ ಎಲ್ಲವನ್ನು ಕೂಡ ತಿಳ್ಕೊಂಡಿದ್ರಿ. ಗ್ರಾಮ ಪಂಚಾಯತಿಗಳತ್ತ ಬಂದ್ರೆ ಸಾಕಷ್ಟು ಹಲವಾರು ಕಡೆ ಏನಂದ್ರೆ ಅಧ್ಯಕ್ಷರಿಗೆ ಸಾಮಾನ್ಯ ಜ್ಞಾನ ಕೂಡ ಇಲ್ಲ. ಪಂಚಾಯಿತಿಯ ಒಂದು ಜವಾಬ್ದಾರಿಗಳು ಹೇಗಿರುತ್ತೆ, ಸೊ ಯಾವ ರೀತಿ ಕೆಲಸಗಳನ್ನ ಮಾಡ್ಬೇಕಾಗುತ್ತೆ, ಯಾವ ರೀತಿ ಯೋಜನೆಗಳು ಬರುತ್ತೆ ಅನ್ನೋದ್ರ ಬಗ್ಗೆ ಸಾಕಷ್ಟು ಕಡೆ ಇದು ಇಲ್ಲ. ಕೆಲವೊಂದಿಷ್ಟು ಚರ್ಚೆಗಳನ್ನು ಕೂಡ ತಾವು ಕೂಡ ಕೇಳಿರ್ಬೋದು. ಕನಿಷ್ಠ ಶಿಕ್ಷಣ ಅರ್ಹತೆ ಇಷ್ಟಿರಬೇಕು ಅಂತ ಅನ್ನೋದನ್ನ ಒಂದಿಷ್ಟು ಚರ್ಚೆಗಳು ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ತಾವು ನೋಡಿರ್ಬೋದು. ಇದಕ್ಕೆ ಏನ್ ಹೇಳ್ತೀರಿ ತಾವು ಈ ಒಂದು ವಿಚಾರಕ್ಕೆ?
ಇಲ್ಲ ಇಲ್ಲ, ನೀವು ಕೇಳಿದಂತ ಪ್ರಶ್ನೆ ತುಂಬಾ ಚೆನ್ನಾಗಿದೆ. ಇಲ್ಲಿ ಆ ಓದಿದವರಷ್ಟೇ ಬುದ್ಧಿವಂತರು, ಓದದೇ ಇರೋರು ದಡ್ಡರು ಅನ್ನುವಂಥದ್ದನ್ನ ಫಸ್ಟ್ ತೆಗೆದಾಕ್ಬೇಕು ನೀವು.
ಹ್ಮ್
ಯಾಕೆ ಅಂದ್ರೆ ಇಲ್ಲಿ ಮೊದಲಿಗೆ ಗ್ರಾಮಗಳಲ್ಲಿ ಪಂಚಾಯತಿಗಳು ನಡೀತಾ ಇತ್ತು.
ಹ್ಮ್
ಆ ಪಂಚಾಯತಿಗಳಲ್ಲಿ ಓದಿದವರೇ ಇರ್ತಾ ಇರ್ಲಿಲ್ಲ, ಓದದೇ ಇರೋರು ಕೂಡ ಇರ್ತಾ ಇದ್ರು.
ಹ್ಮ್ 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 ಹ್ಮ್
ಅಲ್ಲಿ ನ್ಯಾಯ ಕೊಡ್ತಾ ಇದ್ರು. ಅಲ್ಲಿ ಹೆಂಗಾಗ್ತಾ ಇತ್ತು ಅಂದ್ರೆ ಅದು ಕೌಟುಂಬಿಕ ಕಲಹ ಆಗಿರ್ಬೋದು, ಆಸ್ತಿ ವಿಚಾರ ಆಗಿರ್ಬೋದು, ಏನೇ ಆಗಿರ್ಬೋದು, ಅಲ್ಲಿದಲ್ಲಿ ಅಲ್ಲೇ ಡ್ರಾ, ಅಲ್ಲೇ ಬಹುಮಾನ ಆಗ್ತಾ ಇತ್ತು.
ಹ್ಮ್ ಹ್ಮ್
ಎಷ್ಟೋ ಕೋರ್ಟ್ ಕೇಸ್ಗಳೆಲ್ಲ ಊರಲ್ಲೇ ಬಗೆಹರಿತಾ ಇದ್ವು.
ಹೌದು.
ಅದನ್ನು ಬಗೆಹರಿಸ್ತಕ್ಕಂಥವ್ರು ವಿದ್ಯಾವಂತರ ಅವಿದ್ಯಾವಂತರ ನೀವೇ ಹೇಳಿ.
ನೀವೇ ಹೇಳಿ, ಎಷ್ಟು ವರ್ಷಗಳ ಹಿಂದೆ, ಒಂದು ಮೂವತ್ ನಲವತ್ತು ವರ್ಷ, ಐವತ್ತು ವರ್ಷ, ನೂರು ವರ್ಷಗಳ ಹಿಂದೆಯಿಂದನೂ ಪಂಚಾಯಿತಿ ಕಟ್ಟೆ ಅಂತ ಬರ್ತಾ ಇತ್ತು. ಪಂಚಾಯಿತಿ ಕೇಂದ್ರ ಇರ್ಲಿಲ್ಲ, ಪಂಚಾಯಿತಿ ಕಟ್ಟೆ ಅಂತ ಇರ್ತಾ ಇತ್ತು.
ಹ್ಮ್ ಹ್ಮ್ ಸರ್, ಪಂಚಾಯತಿ ಕಟ್ಟೆ ಅಂತ ಇತ್ತು.
ಒಂದ್ ನಿಮಿಷ ಒಂದ್ ನಿಮಿಷ ಆ ತರ ನ್ಯಾಯಗಳನ್ನ ಬಗೆಹರಿಸ್ತಕ್ಕಂಥ ವ್ಯಕ್ತಿಗಳು ಅವ್ರ ಉದ್ದೇಶ ಚೆನ್ನಾಗಿದ್ರೆ ಮಾತ್ರ ನ್ಯಾಯ ನೀತಿ ಧರ್ಮವನ್ನು ಅವ್ರು ಕೊಡ್ತಾ ಇದ್ರಲ್ವಾ?
ಹಾ ಹ್ಮ್ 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 ಹೌದು.
ಅಂತಹ ವ್ಯಕ್ತಿಗಳಿಗೆ ಇವತ್ತು ಏನಾದ್ರೂ ನಾವು ವಿದ್ಯಾರ್ಹತೆ ಇದ್ರೆ ಮಾತ್ರ ನಾವು ಮಾಡ್ಬೋದು ಅನ್ನೋದಾದ್ರೆ ಮತ್ತೆ ಎಲ್ಲಿ ನ್ಯಾಯ ಕೊಟ್ಟಂಗಾಗುತ್ತೆ ನಾವು?
ಹ್ಮ್ ಹ್ಮ್ ಹ್ಮ್
ಅವರು ಚುನಾವಣೆ ನಿಲ್ಲೋದು ಹೇಗೆ ಹಾಗಾದ್ರೆ?
ಹ್ಮ್ ಹ್ಮ್ ಸರಿ.